ಗಣೇಶನ ಹಬ್ಬ ಅಂತಂದ್ರೆ ನೆನಪಾಗೋದೇ ಈ ಮೋದಕ ಅಲ್ವಾ? ಟೇಸ್ಟಲ್ಲಂತೂ ಸೂಪರಾಗಿರುತ್ತೆ ರೀ. ಮಾಡೋದು ಕೂಡ ತುಂಬ ಈಸಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನಷ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ಎರಡು ಕಪ್ಪಷ್ಟು ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಸೇರಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಹಸಿ ಕೊಬ್ಬರಿಯಿಂದ ಮಾಡ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಹಸಿ ಕೊಬ್ಬರಿಯಿಂದ ಮಾಡೋದ್ರಿಂದ. ಸೊ ಇದು ಒಂದು ಹತ್ತು ನಿಮಿಷದಲ್ಲಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗುತ್ತೆ. ಹೋಗಾದ್ಮೇಲೆ ಕೊನೆಗೆ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಮಗೆ ಸ್ಟಫಿಂಗ್ ರೆಡಿ ಆಗಿಬಿಡುತ್ತೆ. ಸೊ ನಾನು ಇಲ್ಲಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಇಷ್ಟೇ. ಇದಾದ್ಮೇಲೆ ನಾವು ಕರ್ದಿರೋ ಮೋದಕ ಮಾಡ್ತಿರೋದ್ರಿಂದ ಇಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಒಂದ್ ಎರಡು ಟೇಬಲ್ ಸ್ಪೂನಷ್ಟು ಕಾಸಿರೋ ಎಣ್ಣೆ ಹಾಕೊಳ್ಳಿ. ಹಾಕೊಳ್ಳೋದ್ರಿಂದ ತುಂಬಾ ಕರುಮ್ ಕುರುಮಾಗಿ ಬರುತ್ತೆ. ಅದೇ ಇಂಪಾರ್ಟೆಂಟ್ ಸ್ಟೆಪ್. ಅದಾದ್ಮೇಲೆ ಮಾಮೂಲಿಯಾಗಿ ನೀವು ಚಪಾತಿ ಹೇಗೆ ಕಲಿಸ್ತಿರಲ್ಲೋ ಆ ರೀತಿ ಸ್ವಲ್ಪ ನೀರು ಹಾಕೊಂಡು ಹಿಟ್ಟು ಕಲಸಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟು ನೆಂದಾದ್ಮೇಲೆ ನಾನಿಲ್ಲಿ ದೊಡ್ಡದಾಗಿ ಒಂದು ಚಪಾತಿನ ಲಟ್ಟಿಸ್ಕೋತಾ ಇದ್ದೀನಿ. ಲಟ್ಟಿಸ್ಕೊಂಡ್ಬಿಟ್ಟು ಪರ್ಫೆಕ್ಟಾಗಿ ರೌಂಡ್ ಬೇಕು ಅಂತ ಒಂದು ಬೌಲ್ ಇಟ್ಕೊಂಡ್ಬಿಟ್ಟು ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತಂದ್ರೆ ನೀವು ಸಣ್ಣ ಸಣ್ಣದಾಗಿ ಪೂರಿ ಮಾಡ್ತೀರಲ್ಲ, ಆ ರೀತಿಯಾಗಿ ಕೂಡ ಮಾಡ್ಕೋಬಹುದು. ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ. ಈ ಥರದ ರೆಸಿಪಿ ಬೇಕು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಯಾವಾಗಲೂ ಇರಲಿ. ನೋಡಿ, ಇವಾಗ ಈ ರೌಂಡ್ ಶೇಪ್ ನಮಗೆ ಬಂದಿದೆ. ಸೊ ಅದಕ್ಕೆ ನಾನೇನು ಲಡ್ಡು ಥರ ಮಾಡ್ಕೊಂಡಿದ್ನಲ್ಲ, ಅದು ಸ್ಟಫಿಂಗ್ ಹಾಕೊಂಡ್ಬಿಟ್ಟು ಸೂಪರಾಗಿ ಪರ್ಫೆಕ್ಟಾಗಿ ಈ ರೀತಿ ನೀವು ಮಡಚ್ತಾ ಹೋಗ್ಬಿಟ್ರೆ Modaka within no time ready ಆಗುತ್ತೆ. ಅದನ್ನು ಕೊನೆಯದಾಗಿ ಒಂದು ಸ್ವಲ್ಪ ಪಿಂಚ್ ಮಾಡಿ ಮೋದಕ ಪರ್ಫೆಕ್ಟಾಗಿ ನಮಗೆ ಎಷ್ಟು ಸೂಪರಾಗಿ ಮೋದಕ ಬಂತು ನೋಡಿ. ಇದನ್ನು ನಾನು ಒಂದು ಸ್ವಲ್ಪ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ತುಂಬ ಬೇಗ ಇದು ಫ್ರೈ ಆಗುತ್ತೆ, ಆದ್ರಿಂದ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಲ್ಲೋ ಅಂತಂದರೆ ಸ್ವಲ್ಪ ಸಿಯೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಇದನ್ನು ಡೀಪ್ ಫ್ರೈ ಮಾಡ್ಕೊಂಡ್ಬಿಟ್ರೆ ನಮಗೆ ಮೋದಕ ರೆಡಿ ಆಗುತ್ತೆ. ಈ ರೀತಿ ಗಣೇಶನ ಹಬ್ಬಕ್ಕೆ ಮೋದಕ ಮಾಡಿ ಗಣೇಶನಿಗೆ ಕೊಡೋದ್ರಿಂದ ತುಂಬ ಅದಕ್ಕೆ ಶ್ರೇಷ್ಠ ಅಂತ ಕರೀತಾರೆ. ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. Thank you for watching.